ನಮಸ್ಕಾರ ಗೆಳೆಯರೇ, ನೀವು ಎಂದಾದ್ರೂ ಯೋಚಿಸಿದ್ದೀರಾ, ಯಾರಾದ್ರೂ ಏನ್ ಅಂದ್ಕೊಂಡಿದ್ದಾರೆ, ನಿಜ ಹೇಳ್ತಾರಾ ಸುಳ್ಳು ಹೇಳ್ತಾರಾ ಎಂಬುದು ಹೇಗೆ ಗೊತ್ತಾಗಬಹುದು ಅಂತ? ಹೌದು, ಇವತ್ತು ನಾವು ನೋಡೋದು ಮನಸ್ಸು ಓದುವ ರಹಸ್ಯಗಳು. ಮನಸ್ಸು ಓದೋದು ಮಂತ್ರವಲ್ಲ, ಇದು ಅವಲೋಕನದ ಕಲೆ, ArtOfObservation. ಬಾಜಾ ಒಂದು, ಕಣ್ಣುಗಳು ಎಲ್ಲ ಹೇಳ್ತವೆ. ಕಣ್ಣುಗಳು ಮನಸ್ಸಿನ ಕಿಟಕಿಗಳು. ಯಾರಾದರೂ ನೆನಪು ಮಾಡ್ತಾ ಇದ್ರೆ ಈ ಕಣ್ಣು ಎಡಮೇಲಕ್ಕೆ ಹೋಗ್ತವೆ, ಕಲ್ಪನೆ ಮಾಡ್ತಿದ್ರೆ ಬಲ ಮೇಲಕ್ಕೆ. ಕಣ್ಣು ನೆಲದತ್ತ ನೋಡಿದ್ರೆ ಅದು ಲಜ್ಜೆ ಅಥವಾ ದುಃಖದ ಸಂಕೇತ. ಬಾಜಾ ಎರಡು, ಮುಖಭಾವ ಮತ್ತು ದೇಹಭಾಷೆ. ಯಾರಾದರೂ ಕೈಗಳನ್ನು ಮುಚ್ಚಿಕೊಂಡಿದ್ರೆ ಅವರು ಅಸುರಕ್ಷಿತರಾಗಿದ್ದಾರೆ. ತೆರೆದ ಕೈಗಳಿಂದ ಮಾತನಾಡಿದ್ರೆ ವಿಶ್ವಾಸವಿದೆ. ಕಾಲುಗಳು ನಿಮ್ಮ ಕಡೆ ತೋರಿದ್ರೆ ಆಸಕ್ತಿ ಇದೆ, ದೂರ ತೋರಿದ್ರೆ ಮನಸ್ಸು ಬೇರೆಡೆ ಇದೆ. ಬಾಜಾ ಮೂರು, ಧ್ವನಿಯ ಶಕ್ತಿ. ಧ್ವನಿ ಜೋರಾಗಿದ್ರೆ ಆತ್ಮವಿಶ್ವಾಸ ಅಥವಾ ಕೋಪ, ನಿಧಾನವಾಗಿದ್ರೆ ಮೃದುತನ ಅಥವಾ ಭಯ. ಅವರು ಮಾತಿನ ಮಧ್ಯೆ ಹೆಚ್ಚು ವಿರಾಮ ತೆಗೆದುಕೊಂಡ್ರೆ ಅದು ಯೋಚನೆ ಅಥವಾ ಆತಂಕದ ಸೂಚನೆ. ಬಾಜಾ ನಾಲ್ಕು, ಪ್ರಶ್ನೆಗಳಿಂದ ಮನಸ್ಸು ತೆರೆಸುವುದು. ಸರಳ ಪ್ರಶ್ನೆ ಕೇಳಿ, ಅವರ ಮುಖ ನೋಡಿ. ಅವರು ನಿಜ ಹೇಳ್ತಿದ್ರೆ ಮುಖ ಶಾಂತವಾಗಿರುತ್ತೆ, ಸುಳ್ಳು ಹೇಳ್ತಿದ್ರೆ ಕಣ್ಣು ತಪ್ಪಿಸ್ತಾರೆ ಅಥವಾ ತುಟಿ ಚಲನೆ ಬದಲಾಗುತ್ತೆ. ಬಾಜಾ ಐದು, ನಿನ್ನ ಮನಸ್ಸನ್ನೇ ಓದು. ಮನಸ್ಸು ಓದಲು ಮೊದಲು ನಿನ್ನ ಮನಸ್ಸು ಶಾಂತವಾಗಿರಬೇಕು. ಧ್ಯಾನ ಮಾಡಿ, ಉಸಿರಾಟ ವ್ಯಾಯಾಮ ಮಾಡಿ, ಗಮನ ಶಕ್ತಿ ಹೆಚ್ಚಿಸು. ಟಾರ್ಗೆಟ್ ಕೊನೆಯ ಮಾತು: ಮನಸ್ಸು ಓದೋದು ಮಾಯೆಯಲ್ಲ, ಅದು ಕಲೆಯಾಗಿದೆ. ಈ ಕಲೆಯನ್ನ ಅಭ್ಯಾಸ ಮಾಡಿದ್ರೆ ನೀನು ಹೆಚ್ಚು ಬುದ್ಧಿವಂತ, ಸಹಾನುಭೂತಿ ಹೊಂದಿದ ವ್ಯಕ್ತಿಯಾಗ್ತೀಯ. ವಿಡಿಯೋ ಇಷ್ಟಪಟ್ಟರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಆಸಕ್ತಿಕರ ವಿಷಯದಲ್ಲಿ. ಧನ್ಯವಾದಗಳು ಗೆಳೆಯರೇ. C star C star.